ಆತ್ಮೀಯ ವೀಕ್ಷಕರಿಗೆ ಇಂದಿನ ನ್ಯೂಸ್ ಟೈಮಿಗೆ ಪ್ರೀತಿಯ ಸ್ವಾಗತ. ಶ್ರೀ ವಿದ್ಯೇಶ ವಿದ್ಯಾಮಾನ್ಯ ನ್ಯಾಷನಲ್ ಆಂಗ್ಲ ಮಾಧ್ಯಮ ಶಾಲೆ, ಹೇರಾಡಿ, ಬಾರ್ಕೂರು, ಇಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಜರುಗಿತು.
ಗಜವದನ ಪಾವನ ವಿಘ್ನನಾಶನ, ಗಜವದನ ಪಾವನ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರನ್ನು ಸ್ವಾಗತಿಸಿಕೊಳ್ಳಬೇಕಾಗಿ ಅನ್ವೇಷ, 9ನೇ ತರಗತಿ ಇವರಲ್ಲಿ ಕೇಳಿಕೊಂಡವರಿದ್ದೇವೆ.
ಇವರ ಸಂಯೋಜನೆಯಲ್ಲಿ ನಡೆಯುತ್ತಿರುವಂತಹ ಕರ್ನಾಟಕ ರಾಜ್ಯೋತ್ಸವ ನಾಡಹಬ್ಬ 2025ರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿರುವ ಶ್ರೀ ರಾಜಾರಾಮ್ ಶೆಟ್ಟಿ, ಸಂಚಾಲಕರು, ಎಸ್.ವಿ.ವಿ.ಎನ್ ಆಂಗ್ಲ ಮಾಧ್ಯಮ ಶಾಲೆ, ಹೇರಾಡಿ ಇವರಿಗೆ ಪ್ರೀತಿಯ ಸ್ವಾಗತ ಬಯಸುತ್ತೇವೆ. ಹಾಗೂ ಲಿಖಿತ ಕೊಠಾರಿ ಮೇಡಮ್, ಮುಖ್ಯ ಶಿಕ್ಷಕರು, ಎಸ್.ವಿ.ವಿ.ಎನ್ ಆಂಗ್ಲ ಮಾಧ್ಯಮ ಶಾಲೆ, ಹೇರಾಡಿ ಇವರಿಗೆ ಪ್ರೀತಿಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದ ದೀಪ ಪ್ರಜ್ವಲನೆ ಮಾಡಲಿರುವ ಶ್ರೀ Rajesh Shanbhoಗ್, ಗಾಯಕರು, ಆರೋಹಣ ಸಂಗೀತ ತರಬೇತಿ ಸಂಸ್ಥೆ, ಬಾರ್ಕೂರು ಇವರಿಗೆ ಶಾಲಾ ವತಿಯಿಂದ ಆತ್ಮೀಯ ಸ್ವಾಗತವನ್ನು ಬಯಸುತ್ತೇವೆ. ಪ್ರೌಢಶಾಲಾ ವಿಭಾಗದ ಮೇಲ್ವಿಚಾರಕರಾದ ಶ್ರೀಮತಿ ಬ್ರಿಜಿಟ್ ಗಾನ್ಸಲ್ವಿಸ್ ಮೇಡಮ್ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇವೆ. ಶಾಲೆಯ ವಿದ್ಯಾರ್ಥಿ ಮುಖಂಡ ಮಾಸ್ಟರ್ ಶ್ರೀಶಾಡಿ ಇವರಿಗೂ ಪ್ರೀತಿಯ ಸ್ವಾಗತ ಕೋರುತ್ತೇವೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಶಿಕ್ಷಕ ಹಾಗೂ ಶಿಕ್ಷಕೇತರ ವೃಂದದವರಿಗೂ ಹಾಗೂ ನನ್ನ ಎಲ್ಲ ಸಹಪಾಠಿಗಳಿಗೆ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸುತ್ತೇವೆ.
ಕಾರ್ಯಕ್ರಮವನ್ನು ಗಾಯಕ Rajesh Shanbhoಗ್ ಬಾರ್ಕೂರ್ ಅವರು ಉದ್ಘಾಟಿಸಿದರು. ಶಾಲೆಯ ಕನ್ನಡ ಸಂಘ ಮತ್ತು ಇಂಟರಾಕ್ಟ್ ಕ್ಲಬ್ನ ಸಂಯೋಜನೆಯಲ್ಲಿ ಕಾರ್ಯಕ್ರಮ ನೆರವೇರಿತು. ಶಾಲೆಯ ಸಂಚಾಲಕರಾದ ಶ್ರೀ ರಾಜಾರಾಮ್ ಶೆಟ್ಟಿಯವರು ಅಧ್ಯಕ್ಷತೆ ವಹಿಸಿದರು.
ಆಮೇಲೆ ಸುಮಾರು 5-6 ವರ್ಷ 1956ರವರೆಗೆ ಈ ದೇಶದಲ್ಲಿ ಬೇರೆ ಬೇರೆ ಸಮಸ್ಯೆಗಳು, ಒಂದು ಭಾಷೆ ಇರ್ಬೋದು, ಪ್ರಾದೇಶಿಕ ಸಮಸ್ಯೆ.
ಶಾಲಾ ಮುಖ್ಯಸ್ಥರಾದ ಶ್ರೀಮತಿ ಲಿಖಿತಾ ಕೊಠಾರಿ,
ನಮ್ಮ ಮಾತೃಭಾಷೆ, ಅಂತರಂಗದ ಹೃದಯದ ಭಾಷೆ ಕನ್ನಡ. ಕನ್ನಡ ಕೇವಲ ಭಾಷೆಯಲ್ಲ, ಅದು ನಮ್ಮ ಸಂಸ್ಕೃತಿ.
ಪ್ರೌಢಶಾಲಾ ಮೇಲ್ವಿಚಾರಕರಾದ ಶ್ರೀಮತಿ ಬ್ರಿಜಿತ್ ಗೊನ್ಸಾಲ್ವಿಸ್, ವಿದ್ಯಾರ್ಥಿ ಮುಖಂಡ ಮಾಸ್ಟರ್ ಶ್ರೀಶಾ, ಆಡಳಿತ ಮಂಡಳಿಯ ಸದಸ್ಯರು, ಶಾಲೆಯ ಶಿಕ್ಷಕ ಶಿಕ್ಷಕೇತರರು ಉಪಸ್ಥಿತರಿದ್ದರು. ಶಾಲೆಯ ಕನ್ನಡ ಶಿಕ್ಷಕಿ ಆಶಾಲತಾ ಮತ್ತು ವಿದ್ಯಾರ್ಥಿನಿ ಅನುಷಾ ಕನ್ನಡ ನಾಡು ನುಡಿಯ ಬಗ್ಗೆ ಮಾತುಗಳನ್ನಾಡಿದರು. ಶಾಲಾ ವಿದ್ಯಾರ್ಥಿಗಳು ಕನ್ನಡ ಗೀತೆಗಳನ್ನು ಹಾಡಿದರು. ಗಾಯಕ Rajesh Shanbhogue ಅವರು ಗಾನಾಮೃತ ಕಾರ್ಯಕ್ರಮವನ್ನು ನೆರವೇರಿಸಿದರು.
ಹಚ್ಚೇವು ಕನ್ನಡದ ದೀಪ. ಕನ್ನಡ ಎನ್ನುವುದು ನಮ್ಮ ಮಾತೃಭಾಷೆ ಅಲ್ವಾ? ಕನ್ನಡದಲ್ಲಿ ಮಾತನಾಡಿದಾಗ ನಮಗೆ ಬಹಳ ಖುಷಿ ಆಗ್ತದೆ ಅಲ್ವಾ? ಇಂಗ್ಲೀಷಲ್ಲಿ ಮಾತನಾಡೋದು ಖುಷಿಯೇ, ಆದರೆ ಕನ್ನಡದಲ್ಲಿ ಮಾತನಾಡೋದು ನಮ್ಮ ಹೃದಯದಿಂದ ಮಾತಾಡಿದಂತೆ. ಕಣ್ಣಿಗೆ ಕಾಣುವ ದೇವರಂದ್ರೆ ತಾಯಿ ಮತ್ತು ತಂದೆಯರು. ಆ ತಾಯಿ ತಂದೆಯರ ಒಂದು ಆ ಪ್ರೀತಿ ನಮ್ಮ ಭಾಷೆಯಲ್ಲಿದೆ. ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು, ತಮಗೆಲ್ಲರಿಗೂ ಶುಭಾಶಯ ತಿಳಿಸ್ತೇವೆ. ಈಗ ನಾನು ಈಗ ತಾನೇ ಕನ್ನಡದ ದೀಪವನ್ನು ಬೆಳಗ್ಗೆ ಆಯಿತು, ಇಲ್ಲಿಗ ಮತ್ತೊಮ್ಮೆ ಹಚ್ಚೇವು ಕನ್ನಡ ದೀಪ, ನಾವೆಲ್ಲ ಸೇರಿ ಹಚ್ಚೋಣ ಕನ್ನಡ ದೀಪ ಅಲ್ವಾ? ಕನ್ನಡ ದೀಪವನ್ನು ನಾವೆಲ್ಲರೂ ಸೇರಿ ಹಚ್ಚಬೇಕು. ನವೆಂಬರ್ 1ನೇ ತಾರೀಕು ಮಾತ್ರ ಅಲ್ಲ, ಇದು ಹಲವಾರು ಕಡೆ ನಾನು ನೋಡ್ತೇನೆ, ನವೆಂಬರ್ 1ನೇ ತಾರೀಕು ಮಾತ್ರ ಬಹಳ ಗೌಜಿಯಲ್ಲಿರ್ತದೆ, ಆಮೇಲೆ ಕನ್ನಡವನ್ನ ಮರೆತು ಬಿಡ್ತೀವಿ. ಆದರೆ ಮರಿಬಾರದು, ಜೀವನದ ಉದ್ದಕ್ಕೂ ಕನ್ನಡ ನಮಗೆ ಉಸಿರಾಗಿರಬೇಕು. ಯಾಕಂದ್ರೆ ಕನ್ನಡವೇ ಮುಖ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಹಾಗೆ ಅದೇ ರೀತಿ ಹೋರಾಟಗಾರರ ಬಗ್ಗೆ ಮಾತನಾಡಿದರು. ಅದರಲ್ಲಿ ನಮ್ಮ ಪಿ ಕಾಳಿಂಗರಾಯರು ಕೂಡ ಇದು ಕನ್ನಡ ಹೋರಾಟ ಸಮಯದಲ್ಲಿ, ಏಕೀಕರಣ ಸಂದರ್ಭದಲ್ಲಿ ತನ್ನ ಹಾಡುಗಳ ಮೂಲಕ, ಯಾವುದು ಉದಯವಾಗಲಿ ಏರಿಸಿ ಹಾರಿಸಿ ಮತ್ತೆ ಎಲ್ಲಾದರೂ ಇಂಥ ಹಾಡುಗಳ ಮೂಲಕ ಅವರು ರಾಜ್ಯ ರಾಜ್ಯಗಳಿಗೆ, ಜಿಲ್ಲೆ ಜಿಲ್ಲೆಗಳಿಗೆ, ಗ್ರಾಮ ಗ್ರಾಮಗಳಿಗೆ ಹೋಗಿ ಅಲ್ಲಿ ಹಾಡನ್ನ ಹಾಡಿ ಅವರು ಅದನ್ನ ಏನ್ ಹೇಳ್ತೇವೆ ನಾವು ಜಾಗೃತಿಯನ್ನು ಮೂಡಿಸಿದ್ದಾರೆ ಕಾಳಿಂಗರಾಯರು. ಹಾಗೆ ಸುಗಮ ಸಂಗೀತ ಪಿತಾಮಹರು. ಒಮ್ಮೆ ಜೋರಾದ ಚಪ್ಪಾಳೆ ಪಿ ಕಾಳಿಂಗರಾಯರಿಗೆ, ಒಂದು ಜೋರಾದ ಚಪ್ಪಾಳೆ.
ಕೆಲವು ಕನ್ನಡ ಗೀತೆಗಳೊಂದಿಗೆ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ವಿದ್ಯಾರ್ಥಿಗಳಾದಂಥ ಧರಿತ್ರಿ, ಅದಿತಿ, ಪ್ರಸ್ತುತಿ, ಶರಣ್ಯ ಮತ್ತು ದೀಕ್ಷಾ ಪ್ರಾರ್ಥಿಸಿದರು. ಖುಷಿ ಮತ್ತು ಸಹಲಾ ಕಾರ್ಯಕ್ರಮವನ್ನು ನಿರೂಪಿಸಿದರು. ಅನ್ವೇಷ ಸ್ವಾಗತಿಸಿ ಶಿವಾನಿ ಧನ್ಯವಾದ ಸಲ್ಲಿಸಿದರು. ಶಿಕ್ಷಕ ಶಿಕ್ಷಕೇತರರು ಮತ್ತು ವಿದ್ಯಾರ್ಥಿಗಳು ಸಹಕರಿಸಿದರು. ಶಿಕ್ಷಕರಾದ ಶ್ರೀ ನಾಗೇಂದ್ರ ಆಚಾರ್, ಶ್ರೀಮತಿ ಸುಜಾತಾ ಶೆಟ್ಟಿ, ಶ್ರೀಮತಿ ಸುವೇದ ಮತ್ತು ಆಶಾಲತಾರವರು ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದರು. ಇದಾಗಿತ್ತು ಇಂದಿನ newstime. ನಾಳಿನ ನ್ಯೂಸ್ ಟೈಮ್ನೊಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇವೆ. ನೋಡ್ತಾ ಇರಿ newstime. ಧನ್ಯವಾದಗಳು.